ಬನ್ನಿ ಫ್ರೆಂಡ್ಸ್, ನೋಡಿ ಇದು ನಿಮಗೋಸ್ಕರ ಮಾಡಿರ್ತಕ್ಕಂಥದ್ದು ಹೇಗಿತ್ತು ನೋಡಿ, ಅನುಭವಿಸಿ. ಮತ್ತು ಇಲ್ಲಿ ನೀವು ಕೂಡ ಬಂದು ಈ ಜಾಗವನ್ನು ಸವಿಯಬಹುದು. ನಿಮಗೆ ಈ ಜಾಗದ ವಿಶೇಷ ಏನಾದರೂ ಬೇಕಂದರೆ ನನ್ನನ್ನು ನನಗೆ ಮೆಸೇಜ್ ಮಾಡಿ, ನಾನು ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಇದು ಕೆಮ್ಮಣ್ಣುಗುಂಡಿಲಿ ಇರ್ತಕ್ಕಂಥ ಒಂದು ವಿಶೇಷವಾದ ಜಾಗ.
ಬನ್ನಿ ಮುಂದೆ ತೋರಿಸ್ತೀನಿ.
ಆ ಜಾಗವೇ ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ ಕೆಳಗಡೆ ಹೋಗಿ ನೋಡೋಣ ಹೇಗಿದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಹಾಗೆ ಮುಂದೆ ನೋಡ್ತಾ ನೋಡ್ತಾ ನಿಮ್ಗೆ ಇನ್ನೂ ಈ ಥರದ ಹೊಸ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ ಕೆಮ್ಮಣ್ಣುಗುಂಡಿ ಬಗ್ಗೆ. ಇದೇ ಥರ ವಿಡಿಯೋನ ಫಾಲೋ ಮಾಡ್ತಾಯಿರಿ ಸ್ನೇಹಿತರೆ. ಬನ್ನಿ ನೋಡೋಣ ಮುಂದೆ.
ನೋಡಿ ಹೇಗಿದೆ.
ನೋಡಿ ಫ್ರೆಂಡ್ಸ್, ಇದು ಇಲ್ಲಿರ್ತಕ್ಕಂಥ ರೆಸಾರ್ಟ್. ಈ ರೆಸಾರ್ಟಲ್ಲಿ ಮೇಂಟೈನ್ ಮಾಡಿರ್ತಕ್ಕಂಥ ಪರಿಸರ ಹೇಗಿದೆ ನಿಮಗೋಸ್ಕರ ನಾನು ಅಲ್ಲಿ ಮೇಲೆ ಕರ್ಕೊಂಡು ಹೋಗ್ತೇನೆ. ಬನ್ನಿ ಹೇಗಿದೆ ಅಂತ ಇಷ್ಟಪಡಿ.
ವಾಟರ್ ಪಾರ್ಕ್ ತಾನೆ.
ನೋಡಿ ಫ್ರೆಂಡ್ಸ್, ಇದು ಯಾವ ಥರ ಇದೆ ಅಂತ ನೇಚರ್. ಇದು ಎಲ್ಲ ನೇಚರ್, ಗಾಳಿನ ಮಳೆಯಿಂದ ಆದಂಥದ್ದು. ಫುಲ್ಲಿ ನೇಚರ್ ಆಗಿ ಇದೆ. ಹೇಗಿದೆ ಅಂತ ಕಮೆಂಟ್ಸ್ ಮಾಡಿ. ಇದು ನಿಮಗೋಸ್ಕರ ತೆಗೆದಂಥ ವಿಡಿಯೋ. ಇನ್ನೂ ಕೆಮ್ಮಣ್ಣುಗುಂಡಿ ಫುಲ್ ಕವರೇಜ್ ಮಾಡ್ತೀನಿ ಸ್ನೇಹಿತರೆ. ಇನ್ನೂ ನನ್ನ ವಿಡಿಯೋನ ಹಾಗೆ ನೋಡ್ತಾ ಇರಿ. ಇದು ಜಸ್ಟ್ ನಿಮಗೆ ಮಾಡಿರ್ತಕ್ಕಂಥದ್ದು. ಇದು ಒನ್ ಓನ್ಲಿ sample ಸ್ನೇಹಿತರೆ. Yes, please thanks for watching my YouTube channel. Please subscribe my YouTube channel. Thank you ಸ್ನೇಹಿತರೆ.